ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಅಪ್ಲಾಚಿಯನ್ ಫಾರೆಸ್ಟ್ ಮ್ಯೂಸಿಯಂ ಮತ್ತು ಆ ಮ್ಯೂಸಿಯಂ ಮೂಲಕ ಹೋಗ್ಬೋದಾದ ಹಲವು ಕೇವ್ಗಳನ್ನು ಮತ್ತು ಟ್ರಯಲ್ಗಳನ್ನು ನೋಡೋಕೆ ಬಂದಿದ್ದೀವಿ. ನೋಡೋಣ ಬನ್ನಿ ಮ್ಯೂಸಿಯಂ ಹೇಗಿದೆ ಅಂತ. ಇಲ್ಲೊಂದು ಎಂಟ್ರೆನ್ಸಲ್ಲಿ ಒಂದು ಗಿಫ್ಟ್ ಶಾಪ್ ಸಿಗತ್ತೆ. ಇಲ್ಲಿ ಈ ಮ್ಯೂಸಿಯಮ್ಮಲ್ಲಿ ಏನೇನಿದೆ ಮತ್ತು ಯಾವ್ಯಾವ ಟ್ರಯಲ್ಗಳಿದೆ ಅಂತೆಲ್ಲ ಇದೆ, ಮಾಹಿತಿ ಸಿಗತ್ತೆ ಇಲ್ಲಿ. ಮತ್ತು ಇದ್ರ ಸುತ್ತಮುತ್ತ ಯಾವ್ಯಾವ ಟ್ರಯಲ್ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಫಾಲ್ ಕಲರಲ್ಲಿ ಇಲ್ಲಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಿದ್ದಾರೆ. ಇಲ್ಲೊಂದು ವಾಟರ್ ಫಾಲ್ ಇದೆ, ಅಂದರೆ ಜಲಪಾತ, ಅದನ್ನು ಹೇಗಿದೆ ಅಂತ ತೋರಿಸಿದ್ದಾರೆ. ಮಕ್ಕಳಿಗೆ ಆಟ ಆಡೋಕ್ಕೇನು ಸುಮಾರಷ್ಟು ಇದೆ, ಅಂದರೆ ಅವರಿಗೆ ಬುಕ್ಗಳು ಮತ್ತು ಆಟ ಆಡೋ ಸಾಮಾನುಗಳು ಎಲ್ಲ ಇದೆ. ಪಾರ್ಕ್ ಮುಂಚೆ 7 caves ಅಂತ ಒಂದು ಪ್ರೈವೇಟ್ ಪಾರ್ಕ್ ಆಗಿತ್ತಂತೆ, ಅಂದರೆ 7 ಕೇವ್ಗಳಿತ್ತಂತೆ. ಅಲ್ಲಿ ಜನ ಚಾರಣಕ್ಕೆ ಎಲ್ಲ ಬರ್ತಾಯಿದ್ರು ಅವರು ಫ್ಯಾಮಿಲಿ ಜೊತೆಗೆ. ಇದು ಆವಾಗಿನ ಕಾಲದ ಲುಕೌಟ್ ಟವರು. ಈಗ ಅದನ್ನು ಆರ್ಕ್ ಆಫ್ ಅಪ್ಲಾಚಿಯಾ ಅಂತ ಒಂದು ಫೌಂಡೇಶನ್ ಅವರು ಟೇಕ್ ಓವರ್ ಮಾಡಿ ಅದನ್ನು ಜನರಿಗೆ ಫ್ರೀಯಾಗಿ ಬಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣುತ್ತೆ. ಕೆಳಗೊಂದು ನದಿ ಹರಿತಾ ಇದೆ, ಕ್ರೀಕ್ ಅಂತ ಕರೀತಾರೆ.
Come on, Preme.
ಅಲ್ಲಿಗೆ ನಾವು ಇಳಿದು ಹೋಗಬೇಕು. ಅದಕ್ಕೆ ಹೋಗೋಕ್ಕೆ 2 ಟ್ರಯಲ್ಸ್ ಇದೆ. ಒಂದು ವ್ಯಾಲಿ ಆಫ್ ಏನ್ಸಿಯಂಟ್ ಅಂತ ಟ್ರಯಲ್ಲು, ಮತ್ತೊಂದು etah woods ಅಂತ ಟ್ರಯಲ್ಲು. ನಾವೀಗ ಇಳಿದು ಹೋಗ್ತಾ ಇದ್ದೀವಿ ನೋಡಿ. ಗಗನಚುಂಬಿ ಮರಗಳಿರೋ ಈ ಬೆಟ್ಟ ಅಪ್ಲಾಚಿಯನ್ ಮೌಂಟೇನ್ ರೇಂಜ್ ಅಂತ ಆ ಪರ್ವತ ಶ್ರೇಣಿಗೆ ಸೇರುತ್ತೆ. ಅಂದರೆ ನಮ್ಮ ಭಾರತದಲ್ಲಿ ಪಶ್ಚಿಮ ಘಟ್ಟಗಳು ಇದೆಯಲ್ಲ, ಅದೇ ಥರ ಇಲ್ಲಿ ಅಪ್ಲಾಚಿಯನ್ ಮೌಂಟೇನ್ ರೇಂಜ್ ಅಂತ. ಅಮೇರಿಕಾದ ಮೂಲ ನಿವಾಸಿಗಳಲ್ಲಿ ಇವರು ಒಂದು ಜನಾಂಗ ಆಗಿದ್ರಂತೆ, ಅಪ್ಲಾಚಿಯಸ್ ಅಂತ. ಅವರ ನೆನಪಿನಲ್ಲಿ ಇಲ್ಲಿ ಇರುವಂಥ ಒಂದು ಪರ್ವತ ಶ್ರೇಣಿಗೆ ಆ ಥರ ಹೆಸರಿಟ್ಟಿದ್ದಾರೆ, ಅಪ್ಲಾಚಿಯನ್ ಮೌಂಟೇನ್ ರೇಂಜ್ ಅಂತ. ಇಲ್ಲಿ ಅಪ್ಲಾಚಿಯನ್ ಟ್ರಯಲ್ ಅಂತಲೂ ಇದೆ. ಅಂದರೆ ತುಂಬ ದೊಡ್ಡ ಟ್ರಯಲ್ ಅದು. ಅಂದರೆ 14 ರಾಜ್ಯಗಳನ್ನು ಹಾದು ಹೋಗುತ್ತದು ಆ ಟ್ರಯಲ್ಲು, ಅಪ್ಲಾಚಿಯನ್ ಮೌಂಟೇನ್ ಟ್ರಯಲ್ ಅಂತ. ಸೊ ಈ ಭಾಗ ನಾವು ನೋಡ್ತಾ ಇದ್ದೀವಿ ಇವತ್ತು.
2 ಟ್ರಯಲ್ಸ್ ಇದೆ. ಸೊ ನಾವೀಗ ಯಾವ ಟ್ರಯಲಿಗೆ ಹೋಗೋದಂತ ಡಿಸೈಡ್ ಮಾಡಬೇಕು. ಓಕೆ, 0.5 ಮೈಲ್ಸಿಂದ ಫಸ್ಟ್ ಹೋಗೋಣ.
ಫಸ್ಟ್ ಅದು ಹೋಗೋಣ.
Muddy and slippery slippery.
ಮಾಡ್ತಾ ಇದೆಯಾ?
What a gem found.
Yeah, it's a gem.
All tragic. What? Okay, after video.
ಈ ಪಾರ್ಕಲ್ಲಿ ಇರೋ ಸುತ್ತಣ ಹಸಿರು ಮಧ್ಯೆ ಹೈಕನ್ನು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳು ನೋಡಿ ಆರಾಮಾಗಿ ಬರ್ತಿದ್ದಾರೆ. ನೋಡಿ ಎಷ್ಟು ಗುಹೆಗಳಿದೆ ಇದರಲ್ಲಿ. ಈಗ ನಾವೀಗ ನೋಡ್ತಾ ಇರೋದು marble cave ಅಂತ. ಹೆಸರೇ ಹೇಳುವಂತೆ ಸುಣ್ಣದ ಕಲ್ಲಿನ ಗುಹೆ. ಇದ್ರ ಒಳಗೆ ನೀವು ಸುಣ್ಣದ ಕಲ್ಲಿನ ಹಲವು ರಚನೆಗಳನ್ನು ನೋಡ್ಬೋದು, ಅಂದರೆ ಲೈಮ್ ಸ್ಟೋನ್ಸಿಂದು. ಇದರಲ್ಲಿ ಇನ್ನೂ ಸ್ವಲ್ಪ ಸಣ್ಣ ಪ್ರಮಾಣದ ಒಂದು ಜರಿ ಹರಿತಾ ಇರೋದನ್ನು ಕಾಣ್ಬೋದು, ಕೆಳಗೆ ನೀರು ನಿಂತಿರೋದನ್ನು. ಮತ್ತು ಮಳೆ ನೀರು, ಇಂಗಿದ ಮಳೆ ನೀರು ಈ ಕಲ್ಲುಗಳ ಮೂಲಕ ತೊಟ್ಟಿಕ್ತಾ ಇರೋದನ್ನು ಕೂಡ ನೋಡ್ಬೋದು. ಅದರಿಂದನೇ ಸಣ್ಣ ಪ್ರಮಾಣದ ಜರಿಯಾಗಿ ಅದು ಇಲ್ಲಿ ಹತ್ತಿರದಲ್ಲಿರೋ ರಾಕಿ ಫೋರ್ಕ್ ಕ್ರೀಕ್ ಅಂತ ಒಂದು ನದಿ ಇದೆ, ಅದಕ್ಕೆ ಹೋಗಿ ಸೇರುತ್ತೆ. ರಾಕಿ ಫೋರ್ಕ್ ಮುಂದೆ ಬಿಗ್ ವಾಲ್ನಟ್ ಕ್ರೀಕ್ ಅಂತ ಮತ್ತೊಂದು ನದಿಗೆ ಸೇರಿ, ಅದು ಸ್ಕಿಯಾಟೋ ಕ್ರೀಕ್ ಅಂತ ಅದು ಮತ್ತೊಂದು ನದಿಗೆ ಸೇರಿ, ಫೈನಲಿ ಅದು ohio ರಾಜ್ಯದ ದೊಡ್ಡ ನದಿಯಾದ ohio ರಿವರನ್ನು ಸೇರತ್ತಂತೆ. ಇಲ್ಲಿ ನೋಡಿ ಎಷ್ಟು ಸುಂದರವಾದ ಸುಣ್ಣದ ಕಲ್ಲಿನ ರಚನೆಗಳಿದೆ. ಮುಂಚೆ ಇದು ಪ್ರೈವೇಟ್ cave ಆಗಿದ್ದಾಗ ಇಲ್ಲೆಲ್ಲ ಲೈಟ್ಗಳನ್ನು ಹಾಕಿ, ಬಣ್ಣ ಬಣ್ಣದ ಲೈಟ್ಗಳನ್ನು ಹಾಕಿ ಜನರನ್ನು ಕರ್ಕೊಂಬರ್ತಾ ಇದ್ರಂತೆ. ಈ ಆರ್ಕ್ ಆಫ್ ಅಪ್ಲಾಚಿಯಾ ಫೌಂಡೇಶನ್ ಅವರು ಟೇಕ್ ಓವರ್ ಮಾಡಿದ ಮೇಲೆ ಇದನ್ನು ಹೇಗಿತ್ತೋ ಹಾಗೇ ಇರಲಿ ಅನ್ನೋ ಥರ ಹಾಗೆ ಬಿಟ್ಟಿದ್ದಾರೆ, ಆ ಲೈಟ್ಗಳನ್ನೆಲ್ಲ ತೆಗೆದು. ಆದರೂ ನಾವು ನಮ್ಮ ಸ್ವಂತ ಬ್ಯಾಟ್ರಿಗಳನ್ನು ಅಥವಾ ಇವ್ರು ಕೊಡುವಂಥ ಬ್ಯಾಟ್ರಿಗಳನ್ನು ತೊಗೊಂಬಂದು ಇಲ್ಲೆಲ್ಲ ನೋಡ್ಬೋದು. ಈ ತೊಟ್ಟಿಗ್ತಾ ಇರೋ ನೀರನ್ನು ನೋಡೋದು ಒಂಥರ ಅದ್ಭುತ ಅನುಭವ. ನಾವು ಈ ಥರದ ಒಂದು ಪ್ರೈವೇಟ್ ಕೇವ್ಗೆ ಹೋಗಿದ್ದಕ್ಕಾಗಿ ನಮ್ಗೆ ಇಲ್ಲೇನು ಹೆದರಿಕೆ ಆಗಲಿಲ್ಲ. ಬಟ್ ಕೆಲವರು ಹೆದರ್ತಾ ಇದ್ರು ಇದು ಒಳಗೆ ಕಾಲಿಡೋದಕ್ಕೆ. ಈ ಮೆಟ್ಲುಗಳಲ್ಲೇ ಇಳ್ಕೊಂಡು ಬಂದ್ವಿ. ಪಕ್ಕದಲ್ಲಿ cave ಕಾಣ್ತಾ ಇದೆ ಮೇಲ್ಗಡೆ ನೋಡಿ. ಮುಂದೇನಿದೆ ನೋಡೋಣ ಬನ್ನಿ. ಮುಂದೆ ನೋಡ್ತಾ ಇದ್ದರೆ ಆಳೆತ್ತರದ ಮರಗಳು ಕಾಣ್ತಾ ಇದೆ. ನಾವಿಲ್ಲಿ ಒಂದಿಷ್ಟು ಫೋಟೋ ಸೆಷನ್ ಮಾಡೋಣ ಅಂತ ನೋಡ್ತಾ ಇದ್ವಿ. ನಮ್ಮ ಮಗಂಗೆ ಏನೋ ಬೇರೆ ಏನೋ ಕಾಣ್ತಾ ಇದೆ.
ಓಕೆ.
ಹರಿತಾ ಇರೋ ರಾಕಿ ಫೋರ್ಕ್ ಕ್ರೀಕನ್ನು ನೋಡ್ಬೋದು. ಇದೇ hiking ಟ್ರಯಲಲ್ಲಿ ಮುಂದೆ ಹೋದರೆ ಅಲ್ಲಿ ರಾಕಿ ಫೋರ್ಕ್ ಗಾರ್ಜ್ ಅಂತ ಕಾಣುತ್ತೆ, ಅಂದರೆ ಕಣಿವೆ ಅಂತ. ಅದು ತುಂಬ ಚೆನ್ನಾಗಿದೆ, ನೋಡೋಣ. ಹೇಗೆ ಬಂದವರಿಗೆ ಈ ಜಾಗ ನೋಡಿ ತುಂಬ ಖುಷಿ ಆಗ್ಬಿಟ್ಟಿತ್ತು ಅನ್ಸುತ್ತೆ, ಹಾಗಾಗಿ ಯದ್ವಾ ತದ್ವಾ ಹೊಗಳ್ತಾ ಇದ್ದಾರೆ. ಆದರೆ ಇದರಲ್ಲಿ ನಂದೇನಿಲ್ಲ, ಪ್ರಕೃತಿನೇ ಹಾಗಲ್ವಾ, ಅದ್ಭುತವಾಗಿ ರಮಣೀಯವಾಗಿರುತ್ತೆ. ನಾವು ನೋಡಿ ಕಣ್ ತುಂಬ್ಕೊಬೇಕಷ್ಟೆ. ನೋಡಿ, ನಾವು ಮೇಲಿಂದ ಇಳಿದು ಬಂದ್ವಲ್ಲ ಆ ಸೇತುವೆ, ಇದನ್ನು ಸ್ವಲ್ಪ ಮುಂದೆ ಹೋದರೆ ನಾವು ಬಂದ ಮ್ಯೂಸಿಯಮ್ಮು ಕಾಣುತ್ತೆ. ಎಷ್ಟು ಎತ್ತರ ಎತ್ತರದ ಮರಗಳು ನೋಡಿ, ಇಲ್ಲಿ ಕೆಳಗಡೆಯಿಂದ ಗೊತ್ತಾಗತ್ತೆ, ಓಕ್ ಮತ್ತು ಮುಂತಾದ ಮರಗಳು.
ಯಾವ್ದು ಹೇಳು? ಅದು ಇದು ಕಾಣಿಸ್ತು, ಓಕ್.
ಕೊಂಬೆ ನೋಡಿ.
ಹಾ, ಮ್ಯೂಸಿಯಂ.
ನೋಡಿ ಎಷ್ಟು ಸುಂದರವಾದ ಕಾಡು ಹೂಗಳು ಇದೆ ಇಲ್ಲಿ.
ವೈಲ್ಡ್ ಫ್ಲವರ್ಸ್ ನೋಡ್ತಾ ಬರ್ತಾ ಇದ್ವಿ. ಓ ವಾವ್, ಇದೇನಿದು arch? Wow, so amazing. Arch of Appalachia.
Arc of Appalachia ಫೌಂಡೇಶನ್ನ ಈ ಜಾಗ ಸ್ವಲ್ಪ ನೋಡೋಕ್ಕೆ arch ಥರ ಇರೋದಕ್ಕೆ ನಾವು ಆರ್ಚ್ ಆಫ್ ಅಪ್ಲಾಚಿಯಾ ಅಂತ ಕರಿತಾ ಇದ್ದೀವಿ ಅಷ್ಟೇ.
Wow, this arch.
ಅದೇನು ಇದ್ರ ಜಾಗದ ಹೆಸರಲ್ಲ.
Water fall ಬೇರೆ ಇದೆ.
marble cave ಒಳಗೆ ಒಂದು ಸಣ್ಣ ತೊರೆ ಥರ ಹರಿತಾ ಇತ್ತಲ್ವ ಬಿದ್ದ ಮಳೆ ನೀರು, ಅದು ಭೂಮಿ ಒಳಗೆ ಇಂಗಿ ಅಂಡರ್ಗ್ರೌಂಡ್ ರಿವರ್ ಥರ ಹರಿದು ಇಲ್ಲಿ ಹೊರಗೆ ಹೊಮ್ಮತ್ತಂತೆ. ಅದೇ ನೋಡಿ ಜಲಪಾತ ಆಗಿರೋದು ಇಲ್ಲಿ. ಇಲ್ಲಿನ ಗುಹೆಗಳು ಕಾರ್ಸಿಫಿಕೇಶನ್ ಅನ್ನೋ ಪ್ರೊಸೆಸ್ಸಿಂದ ಆಗತ್ತಂತೆ. ಅಂದರೆ ಸುಣ್ಣದ ಕಲ್ಲುಗಳನ್ನು ಮಳೆ ನೀರು ಕೊಯ್ದು ಗುಹೆಗಳನ್ನು ಮಾಡುವಂಥ ಪ್ರೊಸೆಸ್ಸು. ಇಲ್ಲೂ ನೋಡಿ ಕಲ್ಲುಗಳನ್ನು ಕೊರೆದು ಎಷ್ಟು ಚೆನ್ನಾಗಿ ಮಾಡಿದೆ.
ಒಂದು cave ಫುಲ್ ಟೂರ್ ಮುಗೀತು, ಸಕ್ಸಸ್ಫುಲಿ ಮುಗಿಸಿದ್ದಾರೆ. ನೆಕ್ಸ್ಟ್
ಮೊದಲ hiking ಟ್ರಯಲ್ ಮತ್ತು ಕೇವನ್ನು ಮುಗಿಸಿ ಒಳಗೆ ಬರ್ತಾ ಇದ್ದೀವಿ.
ಬಂದ್ವಿ. This is the key.
ಎರಡನೇದಕ್ಕೆ ಹೋಗಬೇಕು.
Yeah, so you'll go right down there to that gate and you need the key to open the gate, okay?
Okay. ಹಾಂ, okay.
Okay.
ಗುಹೆ ಮತ್ತು ಬಾವಲಿಗಳಿಗೆ ಅವಿನಾಭಾವ ಸಂಬಂಧ ಅಲ್ವಾ, ಅದಕ್ಕೆ ಇಲ್ಲಿ ನೋಡಿ, ಇಲ್ಲೂ ಬಾವಲಿ ಚಿತ್ರ ಇದೆ. ಕೀನೂ ಸ್ವಲ್ಪ ಬಾವಲಿ ಶೇಪಲ್ಲೇ ಮಾಡಿದ್ದಾರೆ, ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತಷ್ಟೇ.
Okay, let's go and so she was saying.
ಈ ಗುಹೆಗಳಲ್ಲೇನು ಬಾವಲಿಗಳಿಲ್ಲ, ಅಟ್ಲೀಸ್ಟ್ ಮಾರ್ಬಲ್ ಮತ್ತು ಮೆಕಿಮೀಸ್ ಅಂತ ನಾವೀಗ ನೋಡ್ತಾ ಇರೋ ಗುಹೆಗಳಲ್ಲಿ. ಇದನ್ನು ಈ ಗೋಡೆಗಳಲ್ಲಿ ಸಾವಿರಾರು ವರ್ಷಗಳಿಂದ ಫಾರ್ಮ್ ಆಗ್ತಾ ಇರುವಂಥ ರಚನೆಗಳಿದೆ, ಗೋಡೆಗಳನ್ನು ಮುಟ್ಟಬೇಡಿ ಅಂತ ಹೇಳಿದರು, ಅದನ್ನೇ ಮಾತಾಡ್ತಾ ಇದ್ವಿ. ಮತ್ತು ಇಲ್ಲಿ ನೋಡಿ, ಮುಂಚೆ ಪ್ರೈವೇಟ್ ಟೂರ್ ಆದಾಗ ಮಾಡಿದಂತಹ ಸಿಮೆಂಟಿನ ಫುಟ್ಪಾತ್ ಅಥವಾ ಸೈಡ್ ವಾಕ್ಗಳನ್ನು ಇನ್ನೂ ಹಾಗೆ ಉಳಿಸ್ಕೊಂಡಿದ್ದಾರೆ, ಅದನ್ನೇನು ತೆಗೆದಿಲ್ಲ. ಅಂದರೆ ಲೈಟ್ಗಳನ್ನೆಲ್ಲ ತೆಗೆದಿದ್ದಾರೆ ಅಷ್ಟೇ, ಗೋಡೆಗೆ ಹಾಕಿದ ಲೈಟ್ಗಳನ್ನು. ನಮಗೆ ಅವರೇ ಒಂದು ಟಾರ್ಚ್ ಕೊಡ್ತಾರೆ, ಆ ಟಾರ್ಚ್ ಬೆಳಕಲ್ಲಿ ನಾವು ಈ ಗುಹೆಗಳನ್ನು ನೋಡಿಕೊಂಡು ಬರ್ಬೋದು. ಇದು ಸುಮಾರು 100 ಫೀಟ್ ಇದೆ ಅಂತ ಹೇಳ್ತಾ ಇದ್ರು ಈ ಮೆಕಿಮೀಸ್ ಗುಹೆ. ಇದರಲ್ಲೂ ನೀವು ಸ್ವಲ್ಪ ಸುಣ್ಣದ ಕಲ್ಲಿನ ರಚನೆಗಳನ್ನು ಎಲ್ಲ ನೋಡ್ಬೋದು. ಇದು ಮಾರ್ಬಲ್ ಕೇವ್ಗಿಂತ ಸ್ವಲ್ಪ ಬೇರೆ ಥರ ಇದೆ. ಇದರಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸಣ್ಣ ಆಗುತ್ತೆ, ಅಂದರೆ ತುಂಬ ಅಗಲಕ್ಕಿರೋರು ಸ್ವಲ್ಪ ಹೋಗೋದು ಕಷ್ಟ. ಎಂಟ್ರೆನ್ಸಲ್ಲಿ ಅಗಲ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸಣ್ಣದಾಗತ್ತೆ. ಆದರೂ ಸುರಕ್ಷಿತ ಅಂತಲೇ ಅನಿಸುತ್ತೆ.
ಕೇವ್ನ ತುದಿ ಮುಟ್ಟಿದ್ವಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ cave ನೋಡಿ. ತುದಿ ಮುಟ್ಟಿದ್ವಿ, ಎಲ್ಲ ಕಡೆ ಸಿಮೆಂಟ್ ಮಾಡಿದ್ದಾರೆ ಇದೆ ಕೇವ್ನಲ್ಲಿ. ಕೆಳಗಡೆ ಎಲ್ಲ ಸಿಮೆಂಟ್ ಫ್ಲೋರ್ಸು. ಸೊ ಏನೂ ಹೆದರಿಕೆ ಇಲ್ಲ, cave ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಲ್ಪ ಸಣ್ಣ ಇದೆ ಅಷ್ಟೇ, ಬಟ್ ಓಕೆ. ಸ್ವಲ್ಪ ನೀರಿದೆ ಕೆಳಗೆಲ್ಲ. ಇಲ್ಲೆಲ್ಲ ಸ್ವಲ್ಪ ಸಣ್ಣ ಇದೆ, ಬಟ್ ಆದರೂ ಹೋಗ್ಬೋದು ಆರಾಮಾಗಿ. ಹಾಂ, ಬಂದು ಬರ್ತಾ ಇದ್ದೆ. ಇದು 7 ಕೇವ್ಗಳಿತ್ತಂತೆ, 7 caves ಅಂತ ಇದರ ಹೆಸರು. ನೋಡಿ, ಮತ್ತೆ ಸ್ಟೆಪ್ಸ್ ಇದೆ. ಏನು ಜಾರು ಪಾಚಿ ಈ ಥರ ಏನೂ ಇಲ್ಲ. ನೀರಿದೆ, ಬಟ್ ಆದರೂ ಏನೂ ಜಾರ್ತಾ ಇಲ್ಲ cave. ಕೆಲವೊಂದು ಕಡೆ ಸ್ವಲ್ಪ ವಿಶಾಲವಾದ ಜಾಗಗಳಿದೆ. ಇಲ್ಲಿ ನೋಡಿ, ಈ ಥರ ಇಲ್ಲೂ ಒಂದು ಎಂಟ್ರೆನ್ಸ್ ಇದೆ, ಬಟ್ ಇದಲ್ಲ ನಮ್ಮ ಮುಖ್ಯವಾದ ದ್ವಾರ ಈ ಕಡೆ ಇದೆ. cave ಟೂರ್ ಮುಗೀತು, ಬಂದ್ವಿ ನೋಡಿ ವಾಪಸ್ ವಿಶಾಲವಾದ ಬೆಳಕಿಗೆ.
ಮುಗೀತು, ಬಂದ್ವಿ ವಿಶಾಲವಾದ ಪಾರ್ಕಿಂಗ್.
ಆರ್ಟಿಫಿಷಿಯಲ್ ಗಾಳಿ ವ್ಯವಸ್ಥೆ ಮಾಡದೇ ಇರೋದಕ್ಕಾಗಿ ಸ್ವಲ್ಪ ಸೆಕೆ ಅನಿಸುತ್ತೆ.
ಇಲ್ಲಿ ನೋಡಿ, ಈಗ ಹೋಗ್ಬೇಕೀಗ ವಾಪಸ್ಸು.
ಹಾಗಾಗಿ ಹೊರಗಡೆ ಬಂದು ಮೈ ತೆರ್ಕೊಂಡಾಗ ತುಂಬ ಅದ್ಭುತ ಪ್ರಕೃತಿ ಅನಿಸುತ್ತೆ. ಇನ್ನು ಮುಂದೆ ಬರ್ತಾ ಇದ್ದೀವಿ.
ಕಾರಲ್ಲಿ Towards 1.3 miles hike.
ಎಟಾ ಅಂತ ಇಲ್ಲಿನ ಮೂಲ ನಿವಾಸಿಗಳ ಊರು ಇತ್ತಂತೆ.
ತಡಿ ತಡಿ.
ಅದರ ನೆನಪಿನಲ್ಲಿ etah woods trail ಅಂತ ಮಾಡಿದ್ದಾರೆ. ಅದರಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಅದು 1.3 ಮೈಲ್ಸು. ಇಲ್ಲಿಂದ ರಾಕಿ ಫೋರ್ಕ್ ಗಾರ್ಜ್ ಅಥವಾ ಕಣಿವೆನೂ ಕಾಣುತ್ತೆ ಮೇಲಿಂದ, ಅದ್ಭುತವಾಗಿ ಕಾಣುತ್ತೆ ಅದು. ಅದನ್ನು ಮುಗಿಸಿ ಆ ಟ್ರಯಲ್ನ ಕೊನೆ ಭಾಗಕ್ಕೆ ಬಂದಿದ್ದೀವಿ. ಇದು ತ್ರೀ ಸಿಸ್ಟರ್ಸ್ ಅಂತ ಕರೀತಾರೆ. ಅಂದರೆ ನೀರಿನ ಮಧ್ಯೆ ಮೂರು ಕಲ್ಲುಗಳು ನಿಲ್ಲಿಸಿದಾಗೆ ಕಾಣ್ತಾ ಇದೆಯಲ್ಲ, ಅದು ತ್ರೀ ಸಿಸ್ಟರ್ಸ್ ಅನ್ನೋದು. ಇದು ಈ ಟ್ರಯಲ್ನ ಕೊನೆ ಭಾಗ. ಈ ಟ್ರಯಲಿಂದ ವಾಪಸ್ ಹೊರಗೆ ಹೋಗಬೇಕು ಅಂದರೆ ಮ್ಯೂಸಿಯಂ ಮೂಲಕನೇ ಹೋಗಬೇಕು. ಆ ಮ್ಯೂಸಿಯಂ 4 ಗಂಟೆಗೆ ಕ್ಲೋಸ್ ಆಗುತ್ತೆ. ಈಗ ಆಲ್ರೆಡಿ 3:15 ಆಗಿದ್ದಕ್ಕೆ ವಾಪಸ್ ಹೊರಟ್ವಿ. ಇಲ್ಲಿ ಸ್ವಲ್ಪ ಹೊತ್ತು ಕೂತು.
ಫೈನಲಿ ಆಯಿತು ಟ್ರಯಲು. We did it.
ದಾರಿ ಅಷ್ಟು ಕೆಳಗೆ ಹೋಗಿ ಮತ್ತೆ ಬಂದ್ವಿ. ರಾಕಿ ಫೋರ್ಕ್ ಕೊನೆಗೆ ohio ರಿವರ್ಗೆ ಹೇಗೆ ಸೇರುತ್ತೆ ಅನ್ನೋದನ್ನು ಹೇಳಿದ್ವಲ್ಲ, ಈ ohio ರಿವರ್ ಅಂತ ಹೆಸರು ಬಂದಿದ್ದಕ್ಕೂ ಒಂದು ಕತೆ ಇದೆ. ಅಂದರೆ ಇಲ್ಲಿನ ಮೂಲ ನಿವಾಸಿಗಳಾದ ಇರೋಕಿಶ್ ಅನ್ನೋ ಜನಾಂಗದವರು ಸುಮಾರು ಭಾಷೆಗಳನ್ನು ಬಳಸ್ತಾ ಇದ್ರಂತೆ. ಅದರಲ್ಲಿ ಸೆನಾಕಾ ಅನ್ನೋ ಒಂದು ಭಾಷೆ, ಅದರಲ್ಲಿ ಬ್ಯೂಟಿಫುಲ್ ರಿವರ್ ಅಥವಾ ಚೆನ್ನಾದ ನದಿಯನ್ನು ಅರ್ಥ ಈ ohio ರಿವರ್ಗೆ ಕೊಡುತ್ತಂತೆ.
ಬಂದ್ವಿ ವಾಪಸ್ ಪಾರ್ಕಿಂಗಿಗೆ ಬಂದ್ವಿ.
ಅದನ್ನೇ ಈ ರಾಜ್ಯದ ಪ್ರಮುಖ ನದಿಗಿಟ್ಟಿದ್ದಾರೆ. ಈ ರಾಜ್ಯಕ್ಕೂ ಅದೇ ಹೆಸರಿಟ್ಟಿದ್ದಾರೆ.
ಇದು ನಮ್ಮ ಮುಗೀತು ಟ್ರಯಲ್ ಮುಗೀತು.
ಈ ಹಸಿರು ಮತ್ತು ಪಕ್ಷಿಗಳ ಚಿಲಪಿಲ ಎಷ್ಟು ಅದ್ಭುತ ಅಲ್ವಾ?
ಮತ್ತೆ ಪಾರ್ಕಿಂಗ್ ಕಡೆ ಹೋಗ್ತಾ ಇದ್ದೀವಿ. ಸಿಗೋಣ ಮತ್ತೆ, ಬಾಯ್.
cave ಹೌಸ್ ಅಂತ 3 ಬೆಡ್ರೂಮ್ ಮನೆಯಲ್ಲೂ ಉಳ್ಕೊಬೋದು. ನಾವಲ್ಲಿ ಉಳ್ಕೊಳ್ಳಿಲ್ಲ. ನಾವು ಲಂಚ್ ಎಲ್ಲ ಪ್ಯಾಕ್ ಮಾಡ್ಕೊಂಬಂದಿದ್ವಿ. ಅಲ್ಲೇ ಹತ್ತಿರ ಇರೋ ರಾಕಿ ಫೋರ್ಕ್ ಸ್ಟೇಟ್ ಪಾರ್ಕ್ ಹೋಗಿ ಅಲ್ಲಿ ಊಟ ಮಾಡಿ ನಂತರ ಹಿಲ್ಸ್ಬೋರೋ ಅನ್ನೋ ಒಂದು ಸಮೀಪದ ಸಿಟಿಯ ಡೌನ್ ಟೌನ್ ನೋಡೋಕೆ ಹೋದ್ವಿ. ಇದು ಸ್ವಲ್ಪ ಚೆನ್ನಾಗಿದೆ, ತೀರಾ ಅದ್ಭುತ ಅಂತೇನಿಲ್ಲ, ಬಟ್ ಸ್ವಲ್ಪ ಹಳೆಯ ಕಾಲದ ಟೌನ್. ಅಲ್ಲಿ ಆಗಿನ ಕಾಲದ ಪಿರಂಗಿಗಳನ್ನು, ಗುಂಡುಗಳನ್ನು ಎಲ್ಲ ಇಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಬೋದು. ಹಾಗೆ ಒಂದು ವಾಕ್ ಮಾಡಿ ಮನೆ ಕಡೆ ಹೊರಟ್ವಿ.
ಇಟ್ಟಿದ್ದಾರೆ.
Thank you. Video ಹೇಗೆ ಅನ್ನಿಸ್ತು ಅಂತ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.